ಸರ್ಕಾರ ಇವ್ರಿಗೆ ಗೌರವ ಕೊಡ್ತಾ ಇಲ್ವೋ ಏನೋ ಸಮುದಾಯದಲ್ಲಿ ಈ ರೀತಿಯಾಗಿ?
ಸಮುದಾಯಕ್ಕೆ ಇಲ್ಲಿ ಈಗ ಬ್ರದರ್, ಕೆಂಪೇಗೌಡರು ಒಂದು ಒಕ್ಕಲಿಗ ಸಮಾಜವನ್ನು ಅವತ್ತಿನ ಕಾಲದಲ್ಲಿ ಒಂದು ವಂಶಸ್ಥರಾಗಿ ಅವರ ಕೊಡುಗೆ ಕೊಟ್ಟಿರೋದು ಬೇರೆ. ಈಗ ಅವತ್ತಿನ ಕಾಲದಲ್ಲೂ ಕೆಂಪೇಗೌಡರು ಎಲ್ಲ ಸಮಾಜಗಳನ್ನು ಗುರುತಿಸ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ಸಮಾಜಗಳ ಬದುಕನ್ನು ಇವತ್ತು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಬೆಂಗಳೂರು ನಗರ ಈಗೆಲ್ಲ ಅವೆಲ್ಲ ಹೆಸರುಗಳೆಲ್ಲ ಬದಲಾವಣೆ ಆಗ್ತವೆ ಬಿಡಿ, ಈಗ ಯಾವುದು ಉಳಿದಿಲ್ಲ. ಈಗ ಅವ್ರ ಕಾಲದಲ್ಲಿ ಪ್ರಾರಂಭ ಆದಂಥ ಹಲವಾರು ಪೇಟೆಗಳೇನಿದೆ, ಆ ಪೇಟೆಗಳ ಪರಿಸ್ಥಿತಿ ಏನಾಗಿದೆ ಅನ್ನೋದು ನೋಡಿದ್ದೀವಿ. ಅದರಿಂದ ಅವರು ಒಂದು ಸಮಾಜಕ್ಕೆ ಒಂದು ಜಾತಿಗೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ. ಅವರು ಇಡೀ ನಾಡಿನ ಸಮಾಜದ ಪ್ರತಿ ಜಾತಿ, ಪ್ರತಿ ಸಮಾಜದ ಪ್ರತಿಯೊಂದು ಕುಟುಂಬಗಳ ಬದುಕಿಗೆ ದಾರಿ ತೋರಿಸ್ತಂಥವ್ರು. ಅದರಿಂದ ಅವರನ್ನು ನಾವು ಒಬ್ಬ ಜಾತಿಯ ಹೆಸರಿನಲ್ಲಿ ಒಂದು ಒಕ್ಕಲಿಗ ಸಮಾಜದವರು ಅಂತಕ್ಕಂಥದ್ದನ್ನು ಗುರುತಿಸೋದಕ್ಕಿಂತ ಹೆಚ್ಚಾಗಿ ನಾಡಿನ ಸರ್ವತೋಮುಖ ಅಭಿವೃದ್ಧಿಗೆ ಒಂದು ಭದ್ರ ಬುನಾದಿ ಏನು ಹಾಕಿದ್ರು ಬೆಂಗಳೂರು ನಗರಕ್ಕೆ, ಆ ದೃಷ್ಟಿಯಿಂದ ನಾವೆಲ್ಲರೂ ನೋಡೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಉಪಚುನಾವಣೆ
ಆ ಒಂದು ನಗರ ಕಟ್ಟಿರ್ತಕ್ಕಂಥದ್ರಲ್ಲಿ ಅವರ ಒಂದು ನಾಡಿಗೆ ಕೊಟ್ಟಂಥ ಕೊಡುಗೆ ಏನಿದೆ, 2 ಬಾರಿ ಮುಖ್ಯಮಂತ್ರಿ ಆದಾಗ ಆ ನಗರಕ್ಕೆ ನನ್ನದೇ ಆದಂಥ ರೀತಿಯಲ್ಲಿ ಒಂದು ಸಣ್ಣ ಕಾಣಿಕೆ ಕೊಟ್ಟಿದ್ದೇನೆ. ನಾನು ಬರೀ ಟೀಕೆಗೆ ನಾನು ನನ್ನ ಮಾತು ನಿಲ್ಲಿಸಿಲ್ಲ, ಅಲ್ಲಿಗೆ ನಾನು ಸೀಮಿತವಾಗಿಲ್ಲ. 2006-7ರಲ್ಲಿ ನಾನು ಏನು ತೆಗೆದುಕೊಂಡಿದ್ದೇನೆ ಕ್ರಮ ಬೆಂಗಳೂರು ನಗರದ ಅಭಿವೃದ್ಧಿಗೆ, 18ರಲ್ಲಿ ಏನು ಕ್ರಮ ತೆಗೆದುಕೊಂಡಿದ್ದೇನೆ ಸರ್ಕಾರದ ಕಡತದಲ್ಲೇ ಇದೆ. ಅದರಿಂದ ನಿಜಕ್ಕೂ ನನ್ನನ್ನು ಇನ್ವಿಟೇಷನ್ ಹಾಕಿಲ್ಲ, ಅದಕ್ಕೆ ನಮ್ಮವರು ಗಲಾಟೆ ಮಾಡಿ ಹೋಗಿ ಇದೆಲ್ಲ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ನಮ್ಮವರು ಆರಾಮಾಗಿ ನಿಮ್ಮ ನಿಮ್ಮ ಬಡಾವಣೆಗಳಲ್ಲಿ ಇಲ್ಲ ಸಂಘಟನೆಗಳೇನಿದ್ದೀರಿ, ನೀವು ಆ ಕೆಂಪೇಗೌಡರ ಒಂದು ಗೌರವ ಸಲ್ಲಿಸ್ತಕ್ಕಂಥದ್ದಕ್ಕೆ ನಾಡಿಗೆ ಕೊಟ್ಟಿರ್ತಕ್ಕಂಥ ಅವ್ರ ಕೊಡುಗೆಗೆ ಅಲ್ಲಲ್ಲೇ ನಿಮ್ಮ ನಿಮ್ಮ ಗೌರವ ಸಲ್ಲಿಸ್ತಕ್ಕಂಥ ಕೆಲಸ ಆಗಲಿ. ನಾನು ಅವರಿಗೆ ಗೌರವ ಸಲ್ಲಿಸಬೇಕು. ಇಲ್ಲಿ ಇವತ್ತೇನು ನಾಳೆ ದಿನ ಇವತ್ತು ಇನ್ವಿಟೇಷನ್ ಹಾಕಿದರು, ನಾಳೆ ನಾನು ಹೋಗ್ಲಿಕ್ಕೆ ಆಗ್ತಿತ್ತಾ? ನಾಳೆ ಇಲ್ಲಿ ಗೌರವಾನ್ವಿತ ರಾಷ್ಟ್ರಪತಿಗಳ 2 ಸದನದ ಸದಸ್ಯರ ಉದ್ದೇಶಿಸಿ ಮಾತನಾಡ್ತಕ್ಕಂಥ ಒಂದು ವ್ಯವಸ್ಥೆ. ಇಂಥ ಸಂದರ್ಭದಲ್ಲಿ ನಾನು ಹೋಗೋ ಪರಿಸ್ಥಿತಿ ಏನಿರಲಿಲ್ಲ. ಅದರಿಂದ ನಾನು ಇಲ್ಲೇ ದೆಹಲಿಯಲ್ಲೇ ಕೆಂಪೇಗೌಡರ ಒಂದು ಭಾವಚಿತ್ರಕ್ಕೆ ಏನು ನಾನು ಗೌರವ ಸಲ್ಲಿಸಬೇಕು, ಸಲ್ಲಿಸ್ತಕ್ಕಂಥ ಕೆಲಸ ಮಾಡಿ.
ಸರ್,
ಕೆಂಪೇಗೌಡರ ಕಾಲದಿಂದಲೂ ಏನು ಸಾವಿರಾರು ಕೆರೆಗಳನ್ನು ನಿರ್ಮಾಣ ಮಾಡಿದಂಥದ್ದೇನಿದೆ, ಆ ಕೆರೆಗಳನ್ನು ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಇಟ್ಕೊಂಡಿದ್ದೀರಿ? ಅವ್ರು ಕಟ್ಟಿದಂಥ ಎಷ್ಟು ಕೆರೆಗಳನ್ನು ಯಾರ್ಯಾರು ನಿಮ್ಮ ಸ್ವಾರ್ಥಕ್ಕೆ ನುಂಗಾಕಿದ್ದೀರಿ? ಹೋಗಲಿ, ಇರ್ತಕ್ಕಂಥ ಕೆರೆಗಳನ್ನಾದರೂ ಜನತೆಗೆ ಉಪಯೋಗ ಆಗ್ತಕ್ಕಂಥ ರೀತಿಯಲ್ಲಿ ಆ ಕೆರೆಗಳ ಶುದ್ಧೀಕರಣ ಮಾಡಿ, ಆ ರೊಚ್ಚ ನೀರುಗಳು ಆ ಕೆರೆಗೆ ತುಂಬಿಸಿ ಸಿಸ್ಟಮ್ಯಾಟಿಕ್ ವೇನಲ್ಲಿ ಆ ಕೆರೆಗಳನ್ನು ಹಂತ ಹಂತವಾಗಿ ಸಂಪೂರ್ಣವಾಗಿ ನಾಶ ಮಾಡ್ತಕ್ಕಂಥದ್ದು ಏನು ನಡೀತಾ ಇದೆ, ಅದೆಲ್ಲವನ್ನು ಸರಿಪಡಿಸಿ ಇವತ್ತು ಅದೇನೋ ಮೇಕೆ ದಾಟ್ ಕಟ್ಟಬೇಕು, ಬೆಂಗಳೂರು ನಗರಕ್ಕೆ ಕುಡಿಯೋ ನೀರು ಮುಂದೆ ಕಷ್ಟ, ಈಗಲೇ ಕಷ್ಟ ಅನುಭವಿಸ್ತಾ ಇದ್ದೀವಿ. ಇನ್ನೊಂದು 20 ವರ್ಷ ಹೋಗ್ಬಿಟ್ರೆ ಬೆಂಗಳೂರು ನಗರ ಏನಾಗುತ್ತೆ, ಕುಡಿಯೋ ನೀರಿಗೆ ಹಾಹಾಕಾರ ಯಾವ ಮಟ್ಟಕ್ಕೆ ಆಗ್ಬೋದು ಅಂತಕ್ಕಂಥ ಒಂದು ಚಿಂತನೆ ಇವ್ರು ಯಾರಿಗೂ ಇಲ್ಲ. ನಿಜವಾದ ಕೆಂಪೇಗೌಡರ ಜಯಂತಿಯನ್ನು ನಾಳೆ ದಿನ ಅವರ ಹೃದಯದಲ್ಲಿ ಅವ್ರಿಗೆ ಗೌರವ ಸಲ್ಲಿಸ್ಲಿಕ್ಕೆ ಆಚರಣೆ ಮಾಡ್ತಾ ಇದ್ದೇವೆ, ಅರ್ಥಪೂರ್ಣವಾಗಿ ಮಾಡ್ತೀವಿ ಅಂತಕ್ಕಂಥದ್ದು ಅವರಲ್ಲಿ ಇದ್ದರೆ ಸರ್ಕಾರಕ್ಕೆ ಆ ಕೆರೆಗಳನ್ನು ಉಳಿಸ್ತಕ್ಕಂಥ ಒಂದು ದಿಷ್ಟವಾದ ನಿರ್ಧಾರ ಮಾಡಿ ಇರ್ತಕ್ಕಂಥ ಕೆರೆಗಳನ್ನಾದರೂ ಪ್ರತಿ ವರ್ಷ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರು ನಗರಕ್ಕೆ ಧಾರಾಕಾರವಾದಂಥ ಮಳೆ ಬರುತ್ತೆ. ಆ ಮಳೆ ನೀರು ಕೊನೆಗೆ ಎಲ್ಲಿಗೆ ಹೋಗುತ್ತೆ? ಆ ಮಳೆ ನೀರನ್ನಾದರೂ ಆ ಕೆರೆಗಳಿಗೆ ಹೋಗ್ತಕ್ಕಂಥ ರೀತಿಯಲ್ಲಿ ಆ ಕಾಲುವೆಗಳನ್ನು, ರಾಜಕಾಲುವೆಗಳನ್ನು ಸರಿಪಡಿಸಿ ಆ ರೊಚ್ಚ ನೀರುಗಳು ಆ ಕೆರೆಗಳಿಗೆ ಹೋಗುತ್ತೆ. ಸರಿಯಾದ ರೀತಿ ಆ ಒಂದು ನೀರನ್ನಾದರೂ, ಮಳೆ ನೀರನ್ನು ಸರಿಯಾದ ರೀತಿ ಗುಣಾತ್ಮಕವಾದಂಥ ರೀತಿಯಲ್ಲಿ ಜನತೆ ಕುಡಿಲಿಕ್ಕೆ ಉಪಯೋಗ ಮಾಡ್ಕೊಳ್ಳಿಕ್ಕೆ ಕಾರ್ಯಕ್ರಮಗಳನ್ನ ರೂಪಿಸ್ಬಿಟ್ರೆ ಕೆಂಪೇಗೌಡರ ಹೆಸರಿನಲ್ಲಿ ಈ ಸರ್ಕಾರಕ್ಕೆ ದೊಡ್ಡ ಸೆಲ್ಯೂಟ್ ಹೇಳ್ತೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.